ಶ್ರೀ ಚನ್ನಕೇಶವ ದೇವಸ್ಥಾನದ ಜಾತ್ರಾ ಪ್ರಯುಕ್ತ ವಿದ್ಯುತ್ ದೀಪಾಲಂಕಾರದಲ್ಲಿ ಲೋಪ ಕಂಡು ಬಂದಿದ್ದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬೇಲೂರು ತಾಲೂಕಿನಲ್ಲಿ ವಿಶ್ವವಿಖ್ಯಾತ ಬೇಲೂರು ಶ್ರೀ ಚೆನ್ನಕೇಶ್ವರ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಬೇಲೂರಿನಲ್ಲಿ ಏನು ವಿದ್ಯುತ್ ದೀಪಗಳನ್ನ ಅಲಂಕಾರ ಮಾಡಬೇಕು, ನಗರದ ತುಂಬ ಏನು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆ ನಡೆಯಲಿದ್ದು, ರಾಜ್ಯದ ಮೂಲೆ ಮೂಲೆಯಿಂದ ಶ್ರೀ ಚನ್ನಕೇಶವ ಭಕ್ತಾದಿಗಳು ಬರುತ್ತಾರೆ. ದೇವಸ್ಥಾನದ ಅಂದ ಹೆಚ್ಚಿಸಲೆಂದು ನಗರದ ಎಲ್ಲ ಬೀದಿಗಳಿಗೆ ವಿದ್ಯುತ್ ದೀಪ ಅಲಂಕಾರ ಮಾಡಬೇಕು. ಅದರಂತೆ ಈ ಬಾರಿ ಅಲಂಕಾರವನ್ನ ಮಾಡುವಲ್ಲಿ ಆಡಳಿತ ಮಂಡಳಿ ಹಾಗೂ ದೇವಸ್ಥಾನದ ನಿರ್ವಹಣಾಧಿಕಾರಿ ಹಣ ಹೊಡೆಯಲು ಕೆಲಸ ಮಾಡುತ್ತಿದ್ದು, ಕೇಳಿದರೆ ಉಡಾಫೆ ಉತ್ತರ ನೀಡುತ್ತಾರೆ. ಬೇಲೂರಿಗೆ ಬರುವ ಭಕ್ತಾದಿಗಳಿಗೆ ಸ್ವಾಗತ ಕೋರುವ ಕಮಾನು ಇಲ್ಲ. ನಗರದ ಸುತ್ತಮುತ್ತ ಕೋಳಿ ಅಂಗಡಿ ದುರ್ವಾಸನೆ ಮಾತ್ರ ಕೈಬೀಸಿ ಕರೆಯುತ್ತದೆ. ಅದೆಲ್ಲವೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾಣುತ್ತಿಲ್ಲ. ಕೈಕಟ್ಟಿ ಕುಳಿತಿದ್ದಾರೆ. ಕೇವಲ ಹಣ ಗಳಿಕೆಗಾಗಿ ಹೊಂಚು ಹಾಕುತ್ತಿದ್ದಾರೆ. ನಗರದ ಅಂದ ಹೆಚ್ಚಿಸಲು ವಿದ್ಯುತ್ ಅಲಂಕಾರ ಮುಖ್ಯ. ಈ ಬಾರಿ ಟೆಂಡರ್ ಮಾಡಿಸಿಕೊಂಡವರು ಅವೈಜ್ಞಾನಿಕವಾಗಿ ಅಳವಡಿಸಿದ್ದಾರೆ. ಇದನ್ನು ಆಡಳಿತ ಮಂಡಳಿ ಗಮನಿಸದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಜಾತ್ರೆಯನ್ನು ಕೇವಲ 3ರಿಂದ 4 ದಿನ ಬಾಕಿ ಇದ್ದು, ಹಿಂದೆ ಸಮಸ್ಯೆ ಬಗೆಹರಿಸಬೇಕು. ಇಲ್ಲದಿದ್ದಲ್ಲಿ ದೇವಸ್ಥಾನದ ಕಚೇರಿ ಮುಂದೆ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದರು. ಕರವೇ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಖಾದರ್ ಮಾತನಾಡಿ, ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ನಂತರ ಮೊದಲ ಜಾತ್ರೆ ನಡೆಯುತ್ತದೆ. ಭಕ್ತಾದಿಗಳು ಸಾರ್ವಜನಿಕ ಅತಿಯಾದ ನಿರೀಕ್ಷೆ ಇಟ್ಟುಕೊಂಡಿದ್ರು. ಆದರೆ ಆ ಆಸೆಯನ್ನ ದೇವಸ್ಥಾನದ ಆಡಳಿತ ಮಂಡಳಿ, ದೇವಸ್ಥಾನದ ನಿರ್ವಹಣಾಧಿಕಾರಿ ನಿರಾಶೆ ಮಾಡಿದ್ದಾರೆ. ಸುಮಾರು 8 ಲಕ್ಷಕ್ಕೂ ಅಧಿಕ ಹಣ ಟೆಂಡರ್ ಮಾಡಿಸಿಕೊಂಡಿದ್ದು, ನೆಹರು ನಗರದಿಂದ ಜೆಪಿ ನಗರದವರೆಗೆ ವಿದ್ಯುತ್ ದೀಪ ಅಲಂಕಾರ ಮಾಡಬೇಕೆಂದು ಟೆಂಡರ್ ಘೋಷಿಸಿದೆ, ನಮೂದಿಸಿದೆ. ಆದರೆ ವಿದ್ಯುತ್ ದೀಪ ಅಲ್ಲಲ್ಲಿ ಸರಿಯಾಗಿ ಕಾಣದೇ ಇರುವುದನ್ನು ಸಾರ್ವಜನಿಕರು ಗಮನಿಸಿ ಆಡಳಿತ ಮಂಡಳಿ ಗಮನಕ್ಕೆ ತಂದರೂ ಗಮನ ಹರಿಸುತ್ತಿಲ್ಲ. ಅಲ್ಲದೆ ಶೌಚಾಲಯ, ನೀರಿನ ವ್ಯವಸ್ಥೆ ಸರಿಪಡಿಸಿಲ್ಲ. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸದಿದ್ರೆ ಮುಂದಿನ ಹೋರಾಟಕ್ಕೆ ನಾವು ಸಿದ್ಧರಾಗಬೇಕಾಗುತ್ತದೆ. ಗೋಷ್ಠಿಯಲ್ಲಿ ಕರವೇ ಗೌರವಾಧ್ಯಕ್ಷ ಮುಳಿಗೆರೆ ತಾರನಾಥ್, ಉಪಾಧ್ಯಕ್ಷ ಚಂದ್ರೇಗೌಡ, ಕಾರ್ಯದರ್ಶಿ ಸ್ವಾಮಿ ಹಾಜರಿದ್ದರು.
ಈ ವಿಚಾರವಾಗಿ DC ಅವ್ರ ಗಮನಕ್ಕೆ ತಂದಿದ್ದೀವಿ. DC ಅವರು ಸಹ ಈ ವಿಚಾರವಾಗಿ ಏನೋ ಚುನಾವಣೆ ಇರೋದ್ರಿಂದ ಸ್ವಲ್ಪ ಅವರು ಬಿಸಿ ಇರೋದ್ರಿಂದ ಇದಾಗಿದ್ರೆ ಜಾತ್ರೆ ಮುಗಿದ ನಂತರ ಯಾವುದೇ ಕಾರಣಕ್ಕೂ ಅವ್ರಿಗೆ ಬಿಲ್ ಕೊಡಬಾರ್ದು. ಬಿಲ್ ಏನಾದ್ರು ಅವ್ರೇನೋ ಕೊಟ್ಟಿದ್ದೆ ಆದರೆ ದೇವಸ್ಥಾನದ ಯುವ ಕಚೇರಿ ಮುಂದೆ ದೊಡ್ಡ ಮಟ್ಟದ ಹೋರಾಟನ ಕರ್ನಾಟಕ ರಕ್ಷಣೆ ಮಾಡ್ತದೆ. ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.